Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನು. ಈ ಬರೋ ರವಿವಾರ ಇಪ್ಪತ್ತೊಂದು ತಾರೀಕು ಗುರುಪೂರ್ಣಿಮೆ ಐತೆ. ಗುರುಪೂರ್ಣಿಮದ ನಾ ವಿಶೇಷ ಸೇವೆಗಳನ್ನು ಸಕಟ್ ಹೇಳಿದನು. ಹಾಗಾದರೆ ಜೀವನ ನಮ್ಮ ಜೀವನದಲ್ಲಿ ಗುರುವಿನ ಮಹತ್ವ ಏನ, ಗುರುವನ್ನು ಯಾರನ್ನಾಗಿ ನಾವು ಸ್ವೀಕಾರ ಮಾಡಬೇಕು, ನಮ್ಮ ಆಧ್ಯಾತ್ಮಿಕ ಮಾರ್ಗದಾಗ ನಾವು ಪ್ರಗತಿ ಹೊಂದಬೇಕು, ನಮ್ಮ ಲೌಕಿಕ ಜೀವನದಾಗಲಿ ಅಥವಾ ನಮ್ಮ ಪ್ರತಿಯೊಂದು ಸಣ್ಣ ಒಂದು ಮಣ್ಣು ಇರ್ತಿಲ್ಲ, ಆ ಮಣ್ಣಿಗೆ ವಿವಿಧ ಆಕಾರಗಳು ಯಾವಾಗ ಸಿಗ್ತೈತೆ ಅಂದ್ರೆ ನಮ್ಮ ಗುರು ನಮ್ಮ ಜೊತೆ ಇದ್ದರು, ನಮ್ಗೆ ಒಳ್ಳೆಯ ಗುರುವಿನ ಮಾರ್ಗದರ್ಶನ ಇತ್ತಂದ್ರೆ ಆ ಮಣ್ಣು ಒಂದು ಜೇಡಿ ಮಣ್ಣು ಇರ್ತಿಲ್ಲ, ಅದು ಒಂದು ಸುಂದರವಾದ ಆಕಾರವನ್ನು ತಗೋತೈತಿ. ಅದೇ ರೀತಿ ನಮ್ಮ ಜೀವನದಾಗ ಕೂಡ ಗುರುವಿನ ಸ್ಥಾನ ಅದೇ ರೀತಿ ಮಹತ್ವ ಆಗೈತೆ. ಹಾಗಾಗಿ ನಮ್ಮನ್ನು ಗುರುವಾಗಿ ಯಾಕೆ ಬೇಕು ಮತ್ತು ನಾವು ಗುರುವನ್ನು ಯಾರಾಗಿ ಯಾರನ್ನು ಗುರುವಾಗಿ ಸ್ವೀಕಾರ ಮಾಡಬೇಕು ನಮ್ಮ ಜೀವನದಾಗ, ಅಥವಾ ನಾವು ನಮ್ಮ ಮೊದಲಿಂದನೂ ನಮ್ಮ ಶಾಲೆಯಲ್ಲಿ ಕಲಿಸಿದಂಥ ಗುರುಗಳು ಇರ್ತಾರೆ, ನಮ್ಮ ಮೊದಲನೇದಾಗಿ ನಮ್ಮ ತಾಯಿ ನಮ್ಮ ಜೀವನದಾಗ ತಪ್ಪು ಮಾಡಿದಾಗ ಅಂತ ಹೇಳಿದಂಥ ಸಹೋದರ ಆಗಲಿ ಅಥವಾ ನಮಗೆ ನಮ್ಗೆ ಹೇಳಿದಂಥ ನಮ್ಮ ತಪ್ಪನ್ನು ಅರಿವು ಮಾಡಿಕೊಟ್ಟ ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ ನಾವು ಗುರುವನ್ನು ನೋಡ್ತಿರ್ತೇವೆ. ಆದ್ರೆ ಈ ಆಧ್ಯಾತ್ಮಿಕ ಮಾರ್ಗದಾಗಲಿ ಅಥವಾ ನನ್ನ ಅನುಭವದ ಪ್ರಕಾರ ಆಗಲಿ ಅಥವಾ ಸ್ವಾಮಿ ಸೇವೆದಾಗ ನಾ ಬಂದಂಥ ಕೂಡಲೇ ನಾ ಪ್ರತಿ ಗುರುಪೂರ್ಣಿಮೆಗೆ ಸ್ವಾಮಿ ಮಹಾರಾಜರನ್ನು ಗುರು ದೀಕ್ಷೆಯಾಗಿ ಗುರುವಾಗಿ ಸ್ವೀಕಾರ ಮಾಡ್ತಿರ್ತೇವೆ. ಸ್ವಾಮಿ ಮಹಾರಾಜರ ಕಡೆಯಿಂದ ಗುರು ದೀಕ್ಷೆಯನ್ನು ತಗೋತಿರ್ತೇವೆ. ಹಾಗಾಗಿ ಗುರು ದೀಕ್ಷೆ ತಗೋತಂದ್ರೆ ಅಲ್ಲಿ ಕೆಲವೊಂದು ಮಂತ್ರಗಳು ಅಥವಾ ಸ್ವಾಮಿ ಕೇಂದ್ರದಾಗ ಸ್ವಾಮಿ ಮಹಾರಾಜರ ಗುರುಪೂರ್ಣಿಮಾ ಗುರು ದೀಕ್ಷೆಯನ್ನು ಕೊಡ್ತಿರ್ತಾರೆ. ಅಂದ್ರೆ ನಾ ಸರಳವಾಗಿ ಯಾವುದೇ ರೀತಿ ನಿಯಮಗಳನ್ನಿಲ್ಲ, ಕಠಿಣ ನಿಯಮಗಳೆಲ್ಲ ಏನಿಲ್ಲ, ಸರಳ ರೀತಿಯಿಂದ ಸ್ವಾಮಿ ಮಹಾರಾಜರ ಸೇವೆ ಯಾವ ರೀತಿ ಮಾಡಬೇಕು, ಗುರು ದೀಕ್ಷೆ ತಗೋತಂದ್ರೆ ನಾವು ಯಾವ್ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು, ಸ್ವಾಮಿ ಮಹಾರಾಜರ ಗುರುವಾಗಿ ನಾವು ಸ್ವೀಕಾರ ಮಾಡಿದಂದ್ರೆ ನಮ್ಮ ಜೀವನ ಯಾವ ರೀತಿ ಬದಲಾಗ್ತೈತಿ ಸಂಪೂರ್ಣ ಮಾಹಿತಿ ಸ್ವಾಮಿ ಮಹಾರಾಜರ ಕೇಂದ್ರದಾಗ ನಮ್ಗೆ ನೀಡ್ತೀರಿ. ಯಾಕಂದ್ರೆ ನಾವು ಎರಡು ಸಾವಿರ ಹದಿನಾಲ್ಕರಿಂದ ಸ್ವಾಮಿ ಸೇವೆದಾಗಿದ್ದೇನೆ. ಹಾಗಾಗಿ ಸ್ವಾಮಿ ಮಹಾರಾಜರ ಅವಾಗಿಂದನೂ ಅದಕ್ಕಿಂತ ಮೊದಲು ನನಗೆ ಎಲ್ಲೋ ಒಂದು ರೀತಿ ಗುರುವಾಗಿ ಅವ್ರ ಮಾರ್ಗದರ್ಶನವನ್ನು ಮಾಡ್ತಾರೆ. ಆದ್ರೆ ಅವ್ರ ಪರಿಚಯ ಆದ ಅಥವಾ ಸ್ವಾಮಿ ಮಹಾರಾಜರು ನನ್ನ ಜೀವನದಾಗ ಬಂದ ಕೂಡಲೇ ನನ್ನ ಪ್ರತಿಯೊಂದು ಕೆಲಸ ನನ್ನ ಗುರುವಿನ ಅನುಗ್ರಹದಿಂದನೇ ಆಗ್ತಿರ್ತೈತಿ. ಹಾಗಾಗಿ ಗುರು ಅಂದರೆ ಯಾರಪ್ಪ, ಗುರು ಇಲ್ಲಾದ್ರೆ ನಾವು ಜೀವನದಾಗ ಯಾವ ರೀತಿ ಆಗ್ತೈತಿ. ನಾವು ಪ್ರತಿಯೊಬ್ಬರು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಹಿಂದೆ ಗುರಿ ಇರ್ ಮುನ್ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರ್ಬೇಕಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಜೀವನದಾಗ ಅಥವಾ ನಮ್ಮ ಶಾಲೆ ನಮ್ಮ ಸ್ಕೂಲ್ ಒಳಗಾಗಲಿ ನಮಗೆ ಒಳ್ಳೆಯದನ್ನು ಕಲಿಸಿದಂಥ ಗುರುಗಳನ್ನು ನಾವು ಯಾವತ್ತೂ ಮರೆಯಲ್ಲ. ಹಾಗಾಗಿ ಗುರು ಅಂದರೆ ಯಾರಿರಬೇಕು, ಗುರುವಿನ ಮಾರ್ಗದರ್ಶನ ಯಾವಕ್ಕಿರಬೇಕು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆಲ್ಲರಿಗೂ ಗುರ್ತ ಇರ್ತೈತಿ. ಅಥವಾ ಹೋದ ಸಲನೂ ಕೆಲವೊಂದು ಜನ ಗುರುವಿನ ಗುರುದೀಕ್ಷೆಯನ್ನು ತೊಗೊಂಡಿರ್ತೀರಿ ಅಥವಾ ಹೋದ ಸಲ ಹೇಳಿದಂಥ ಮಾಹಿತಿಯು ನಿಮಗೆ ನೆನಪಿರ್ತೈತಿ. ಹಾಗಾಗಿ ಈ ಸಲನೂ ಕೂಡ ಸ್ವಾಮಿ ಮಹಾರಾಜರ ಗುರುದೀಕ್ಷೆಯನ್ನು ನೀವು ಕೂಡ ಪಡೀರಿ ಅಂತ ಹೇಳ್ಕೇನು. ಹಾಗಾಗಿ ನೋಡಿರಿ, ಗುರು ಸ್ವಾಮಿ ಚರಿತ್ರೆ ಸಾರಾಮೃತದಾಗ ಹತ್ತೊಂಬತ್ತನೇ ಅಧ್ಯಾಯದಾಗ ಐತಿ ಚೋ ಚೊ ಹತ್ತೊಂಬತ್ತನೇ ಅಧ್ಯಾಯದಾಗ ಐತಿ. ತಾತ್ಯಾ ಸಾಹೇಬ ಅನ್ನೋಂಗ ಒಬ್ಬ ಮರಣ ಮುಂದೆ ಬರ್ತೈತಿ, ಆದ್ರೆ ಗುರುವಿನ ಅನುಗ್ರಹ ಆಯ್ತಂದ ಕೂಡಲೇ ಅವನ ಮರಣ ಕೂಡ ದೂರ ಆತೈತಿ. ಅವನ ಮರಣ ಒಂದು ಎತ್ತಿನ ಮ್ಯಾಗ ಅಂದ್ರೆ ಒಂದು ವೃಷಭದ ಮ್ಯಾಗ ಹೋಗ್ತೈತಿ. ಯಾಕಂದ್ರೆ ಅಲ್ಲಿ ಗುರುವಿನ ಅನುಗ್ರಹ ಇರ್ತೈತಿ. ಒಂದೇ ವೇಳೆಗೆ ನಮ್ಮ ಮ್ಯಾಗ ನಮ್ಮ ಇರುವಂಥ ದೇವರುಗಳು ಕೋಪಿಸ್ಕೊಂಡ್ರೆ ನಡಿತೈತಿ, ಆದ್ರೆ ಗುರು ಕೋಪಿಸ್ಕೊಂಡಂದ್ರೆ ನಮ್ಮ ಜೀವನವನ್ನು ಯಾರಿಂದನೂ ಕೂಡ ಒಳ್ಳೇದು ಮಾಡೋಕ್ಕಾಗಲಿ ಅಥವಾ ನಮ್ಮ ಜೀವನದಾಗ ಒಳ್ಳೇದಾತೈತಿ ಅನ್ನೋ ಆಸೆನೇ ಬಿಟ್ಬಿಡ್ಬೇಕು. ಹಾಗಾಗಿ ಗುರುಬಲ ಕೂಡ ನಮ್ಗೆ ಹನ್ನೆರಡನೇ ಗುರು ಎಂಟನೇ ಗುರು ಸ್ಟಾರ್ಟ್ ಇದ್ದು ಅಂದ್ರೆ ನಮ್ಗೆ ಎಷ್ಟೇ ಕಷ್ಟಗಳು ಬರ್ತಾವೆ, ನಮ್ಮ ಕಷ್ಟಗಳು ಬಂದ ಕೂಡಲೇ ನಾವು ಸೇವಾ ಮಾಡಬೇಕು, ಗುರುವಿನ ಧ್ಯಾನಿಸ್ಬೇಕಂತ ಏನಿಲ್ಲ. ನಾವು ಗುರುವಿನ ದೀಕ್ಷೆಯನ್ನು ತೊಗೊಂಡು ಗುರುವಿನ ಪ್ರತಿನಿತ್ಯ ಅವ್ರ ಸೇವೆಯನ್ನು ಮಾಡ್ಕತ್ತು ಅಂದ್ರೆ ನಮ್ಮ ಜೀವನದಾಗ ಬರೋಕೆ ಕಷ್ಟಗಳನ್ನು ಮೊದಲೇ ಅವ್ರು ನಮ್ಗೆ ಸೂಚನೆ ಕೊಟ್ಟ ಆ ಕಷ್ಟಗಳಿಗೆ ಎದುರಿಸುವಂಥ ಸಾಮರ್ಥ್ಯ ಆಗಲಿ, ಆ ಕಷ್ಟಗಳನ್ನು ದೂರ ಮಾಡುವಂಥ ಸೇವೆಯನ್ನು ನಮ್ಮ ಕಡೆಯಿಂದ ಮಾಡ್ಕೋತಿರ್ತಾರೆ. ಯಾಕಂದ್ರೆ ಸ್ವಾಮಿ ಸೇವೆದಾಗ ಗುರುವಿನ ಸೇವೆ ಅಂದ್ರೆ ಹೆಚ್ಚಿನ ಮಹತ್ವ ಐತಿ. ನೀವೆಲ್ಲರೂ ಗುರುವಾಗಿ ತಂದೆ ತಾಯಿ ಶಿಕ್ಷಕರನ್ನ ಎಲ್ಲರನ್ನೂ ಆರಾಧನೆ ಮಾಡ್ತಿರ್ತೀರಿ ಅಥವಾ ಎಲ್ಲರನ್ನೂ ಒಂದು ಗುರುವಿನ ಸ್ಥಾನದಾಗ ಇಟ್ಟಿರ್ತೀರಿ. ಅದೇ ರೀತಿ ನಿಮ್ಮ ಜೀವನದಾಗ ಉತ್ತಮ ಜೀವನ ನಿಮ್ಮ ರೂಪ ಆಗಬೇಕು ಅಥವಾ ನಮಗೊಬ್ಬ ಉತ್ತಮ ಮಾರ್ಗದರ್ಶನ ಬೇಕು, ನಮ್ಮ ಎಲ್ಲ ಸಮಸ್ಯೆ ಪರಿಹಾರ ಸಿಗಬೇಕಂದ್ರೆ ಸ್ವಾಮಿ ಮಹಾರಾಜರನ್ನ ನೀವು ಗುರು ದೀಕ್ಷೆಯನ್ನು ತಗೋರಿ. ಯಾವ ರೀತಿ ತಗೋಬೇಕು, ಏನು ಮಾಡಬೇಕು, ನೀವು ಯಾವುದೇ ಮಠಕ್ಕೆ ಎಲ್ಲಿಯೂ ಹೋಗುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗ ಸುತ್ತಮುತ್ತ ಇರೋ ಕಡೆ ಸ್ವಾಮಿ ಮಹಾರಾಜರ ಕೇಂದ್ರಗಳು ಕಮ್ಮಿ ಇದಾವೆ. ನೀವು ಮನ್ಯಾಗ ಯಾವ ರೀತಿ ತಗೋಬೇಕು ಅನ್ನೋ ಒಂದು ಸಣ್ಣ ಮಾಹಿತಿನ ಮುಂದಿನ ವೀಡಿಯೋದಾಗ ಹಾಕ್ತೇನೆ. ಇವತ್ತು ನಾ ಗುರು ಯಾಕಿರಬೇಕು, ಗುರುವಿನ ಮಾರ್ಗದರ್ಶನ, ಸ್ವಾಮಿ ಮಹಾರಾಜರನ್ನ ಯಾಕೆ ತಗೋಬೇಕು, ಆಧ್ಯಾತ್ಮಿಕ ಮಾರ್ಗದಾಗ ಒಂದು ಮೆಟ್ಲು ನಾವು ಹತ್ತಬೇಕಂದ್ರೆ ಎಷ್ಟೋ ವರ್ಷಗಟ್ಟಲೆ ನಾವು ಸೇವೆಯನ್ನು ಮಾಡಬೇಕಾಗಿರ್ತೈತಿ. ಅದೇ ರೀತಿ ಸ್ವಾಮಿ ಮಹಾರಾಜರ ಕೃಪಾ ಅನುಗ್ರಹ, ಸ್ವಾಮಿ ಮಹಾರಾಜರ ಭಕ್ತಿ, ಸ್ವಾಮಿ ಮಹಾರಾಜರ ಸೇವಾ ಪ್ರಶಸ್ತಿ ಬರಬೇಕಾದ್ರೆ ನಾವು ಕಷ್ಟ ಪಡಬೇಕು ಪಡಬೇಕು ಅದ್ರ ಜೊತೆಗೆ ಸ್ವಾಮಿ ಸೇವೆನೂ ಮಾಡಬೇಕು.
ಕಷ್ಟ.
ಆ ಕಷ್ಟಕ್ಕೆ ಫಲ ಸಿಗಬೇಕಂದ್ರೆ ಸ್ವಾಮಿ ಮಹಾರಾಜರ ಆಶೀರ್ವಾದ ನಮಗಿರ್ಬೇಕು. ಹಾಗಾಗಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಗುರುವಿನ ಮಹತ್ವ ನಿಮಗೆಲ್ಲರಿಗೂ ಗುರ್ತೈತಿ. ಹಾಗಾಗಿ ಸ್ವಾಮಿ ಮಹಾರಾಜರನ್ನ ಗುರುವಾಗಿ ಸ್ವೀಕಾರ ಮಾಡಿರಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡ್ರೆ, ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಇನ್ನಷ್ಟು ಸ್ವಾಮಿ ಸೇವೆಯನ್ನು ಸ್ವಾಮಿ ಭಕ್ತರಿಗೆ ಹೆಚ್ಚಿನ ಪ್ರಮಾಣದಾಗ ಹೋಗಿ ತಲುಪಿಸ್ರಿ. ನೀವು ಸ್ವಾಮಿ ಸೇವೆಯನ್ನು ವಿಡಿಯೋ ಶೇರ್ ಮಾಡೋ ಮುಖಾಂತರ ಅಲ್ಲ, ನೀವು ಸ್ವಾಮಿ ಸೇವೆಯನ್ನು ಓರಲಾಗಿ ಹೇಳ್ರತ್ತ ಒಂದು ವಿನಂತಿ ಮಾಡ್ಕೋತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ.